ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ನನ್ನ ಬಂಧು ಬಳಗದವರಿಗೆ, ಎಲ್ಲ ಸ್ನೇಹಿತರಿಗೆ, ನಿಮ್ಮೆಲ್ಲರಿಗೂ ಸಹ ಈ ಒಂದು ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇಲ್ಲಿವರೆಗೆ ಯಾರೆಲ್ಲ ಈ ನಮ್ಮ Vande mataram ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವು ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮುಖಾಂತರ, ಜೊತೆಗೆ ಲೈಕ್ ಮಾಡೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ, ಕಮೆಂಟ್ ಮಾಡೋದ್ರ ಮುಖಾಂತರ ನೀವು ಈ ಒಂದು ಚಾನಲನ್ನು ನಡೆಸಲಿಕ್ಕೆ ನಿಮ್ಮೆಲ್ಲರ ಕೂಡ ಸಹಯೋಗ ಸಹಕಾರ ಇರಲಿ ಅಂತಕ್ಕಂಥದ್ದನ್ನು ನಾನು ಸಂಕಲ್ಪ ಮಾಡ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ನಾನು ಆರಂಭ ಮಾಡ್ತಾಯಿದ್ದೀನಿ. ಆದ್ಮೇಲೆ ಈಗ ನಾವೆಲ್ಲ ಮೊನ್ನೆ ಹಬ್ಬಗಳನ್ನೆಲ್ಲ ಆಚರಿಸಿದ್ವಿ. ದಸರಾದ ಬಗ್ಗೆ ನಾವು ತಿಳ್ಕೊಂಡ್ವಿ. ಜೊತೆಗೆ ನಾವು ವಿಜಯದಶಮಿ ಬಗ್ಗೆಯೂ ಸಹ ನಾವು ತಿಳ್ಕೊಂಡ್ವಿ. ನೋಡಿ, ನಮ್ಮ ಭಾರತವಾಸಿಗಳು ನಾವೆಲ್ಲ ಸನಾತನ ಧರ್ಮದವ್ರು ಯಾವ ರೀತಿ ಅಂತ ಹೇಳಿದರೆ, ಭಗವಂತನ ಮೇಲೆ ಪ್ರೀತಿನೂ ಅಷ್ಟೇ ಇಟ್ಕೊಂಡಿರ್ತೇವೆ, ಭಕ್ತಿನೂ ಅಷ್ಟೇ ಇಟ್ಕೊಂಡಿರ್ತೇವೆ. ಈ ಪ್ರೀತಿ ಇದ್ದಾಗಲೇ ಭಕ್ತಿ ಉಂಟಾಗ್ತದೆ. ಆ ಭಕ್ತಿ ಎಲ್ಲಿ ಯಾವ ಲೆಕ್ಕಕ್ಕೆ ಹೋಗ್ತದೆ ಅಂತಂದರೆ, ಪರಮಾತ್ಮ ಮೇಲೆ ಭಕ್ತಿ ಮಾಡ್ತಾ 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 ಪ್ರೀತಿ ಹೆಚ್ಚಾಗಿ ಭಗವಂತನ ಮೇಲೆ ನಮ್ಮದೆಲ್ಲವನ್ನ ಭಗವಂತನಿಗೆ ಸಮರ್ಪಣೆ ಮಾಡಲಿಕ್ಕೆ ನಾವು ತಯಾರಾಗಿಬಿಡ್ತೇವೆ. ಉದಾಹರಣೆಗೆ ಇವತ್ತೇನು ಉತ್ತರ ಪ್ರದೇಶದಲ್ಲಿ ಕಾಶಿ ಅಂತ ಇದೆ, ಆ ಕಾಶಿಯಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಎಲ್ಲರೂ ಸಹ ಹಿಂದಿನ ಒಂದು ಕಾಲದಲ್ಲಿ ಎಲ್ಲರೂ ಸಹ ಶಿವನಿಗೆ, ಕಾಶಿ ವಿಶ್ವನಾಥನಿಗೆ ಸಂಪೂರ್ಣವಾಗಿ ತಮ್ಮ ದೇಹವನ್ನು ಬಲಿಹಾರಿ ಮಾಡ್ತಾಯಿದ್ರು. ಆ ಬಾವಿಯಲ್ಲಿ ಒಂದು ಖಡ್ಗ ಇದೆ. ತಾವು ಹರ ಹರ ಮಹಾದೇವ ಅಂತ ಅದಕ್ಕೆ ಹಾರಿದಾಗ ಅದು ದೇಹ ಪೀಸ್ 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 ಆಗಿ ಹೋಗ್ಬಿಡ್ತಿತ್ತು. ಇವತ್ತು ಆ ಸಿಸ್ಟಮ್ ಇಲ್ಲ, ಆ ಸಿಸ್ಟಮ್ ಬಂದ್ ಮಾಡಿದ್ದಾರೆ. ಯಾಕೆಂದರೆ ಭಾರತವಾಸಿಗಳು, ಅದರ ವಿಶೇಷವಾಗಿ ಸನಾತನ ಧರ್ಮದವ್ರು ಏನಿದ್ದಾರೆ, ಪರಮಾತ್ಮನಿಗೆ ಅಂದರೆ ಎಲ್ಲೆಲ್ಲದ ಪ್ರೀತಿ, ಮಮತೆ, ಅನುಕಂಪ ಪರಮಾತ್ಮನಿಗೆ ಎಂತಹ ಭಾವನೆ ಅಂದರೆ, ನಾವು ನಿನ್ನೆ ತಿಳ್ಕೊಂಡ್ವಿ, ನಾವು ಶಿಲೆಯಲ್ಲೂ ಕೂಡ ಆ ಶಿವನನ್ನು ಕಾಣ್ತಕ್ಕಂಥವ್ರು. ಯಾರಾದರೂ ಯಾವ ರೂಪದಲ್ಲಾದರೂ, ಭಿಕ್ಷುಕರ ರೂಪದಲ್ಲಾದರೂ ಪರಮಾತ್ಮ ಬರ್ತಾನ, ಪ್ರಾಣಿ ಪಕ್ಷಿ ರೂಪದಲ್ಲಿ ಪರಮಾತ್ಮ ಬರ್ತಾನ ಅಂತಕ್ಕಂಥ ಭಾವನೆ ಉಳ್ಳವ್ರು ನಾವು. ಮುಗ್ಧರು ಅಂತ ಹೇಳೋದು, ಮುಗ್ಧರು. ಯಾರಾದರೂ ಭಿಕ್ಷುಕರು ಬಂದರೆ ನಾವು ಅವ್ರನ್ನ ಹಂಗೆ ಕಳಿಸಲ್ಲ. ಗೊತ್ತು ನಮಗೆ ಅವ್ರು ಭಿಕ್ಷುಕರು ಮೋಸ ಮಾಡ್ತಾರೆ, ಅವ್ರಿಗೆ ಬೇಕಾದಷ್ಟು ದುಡ್ಡಿದೆ ಅಂತ ಗೊತ್ತಿದೆ, ಎಲ್ಲ ಆಸ್ತಿ ಅಂತಸ್ತಿದ್ರು ಕೂಡ ಅವ್ರು ಭಿಕ್ಷೆ ಎತ್ತಾರ ಅಂತ ಗೊತ್ತಿದ್ರು ನಮಗೆ. ಆದರೆ ನಮಗೆ ಒಳಗಡೆ ಏನಿರ್ತದೆ, ಮುಂದೆ ಹೋಗೋ ಅನ್ನೋಕೆ ಮನಸ್ಸು ಬರಲ್ಲ. ತಕ್ಷಣ ನಾವು ತಿಂದೇ ಇದ್ರು ಹತ್ಲ ತಕ್ಷಣ ಪರ್ಸ್ ತೆಗೆದು ಅವ್ರಿಗೇನೋ 1 ರೂಪಾಯಿನೋ 2 ರೂಪಾಯಿನೋ 5 ರೂಪಾಯಿ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ.
ಯಾರಾದರೂ ಹಸುವಿಲ್ಲ ಅಂತ ಬಂದಾಗ ಇಲ್ಲ ಹೋಗು ಅನ್ನಂಗಿಲ್ಲ, ನಮ್ಮದು ಒಂದು ರೊಟ್ಟಿ ಇದ್ದರೂ ಕೂಡ ಅದರ ಒಂದೆರಡು ತುತ್ತು ಅವ್ರಿಗೆ ಕೊಡೋಣ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರ್ತದೆ. ಯಾಕೆಂದರೆ ಇದು ಸನಾತನ ಧರ್ಮದಲ್ಲಿರ್ತಕ್ಕಂಥ ಆತ್ಮಗಳ ಒಂದು ಶುದ್ಧ ಸಂಕಲ್ಪ ಭಾವನೆ ಅಂತ ಹೇಳ್ತಾರೆ. ಇರಲಿ, ಅಂಥ ಶ್ರೇಷ್ಠ ಭಾವನೆಯನ್ನು ಇಟ್ಕೊಂಡು ನಡೀತಕ್ಕಂಥವ್ರು ನಾವು. ಇವತ್ತು ಜಗತ್ತಿನಲ್ಲಿ ಇನ್ನೂ ಕೆಲವರು ಎಂಥವ್ರು ಇದ್ದಾರೆ ಅಂದರೆ ಇದು ಜಾಸ್ತಿ ಆಗಿಬಿಡ್ತದೆ. ಓವರ್ ಅಂತ ಹೇಳ್ತಾರೆ ನೋಡ್ರಿ, ಯಾವಾಗಲೂ ಅತಿಯಾಗಿದ್ದು ವಿಷ, ಅಮೃತನೂ ಕೂಡ ವಿಷ ಆಗಿಬಿಡ, ಅತಿ ಆದರೆ ಅಮೃತನೂ ಕೂಡ ವಿಷ ಆಗ್ತದೆ ಅಂತ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಕೆಲವರು ಎಂಥವ್ರು ಇದ್ದಾರೆ ಅಂದರೆ ಅದಕ್ಕೊಂದು ಉದಾಹರಣೆ ಮುಖಾಂತರ ತಿಳ್ಕೊಳ್ಳೋಣ. ಪರಮಾತ್ಮ ನಿಮ್ಗಾಗಲೇ ನಾನು ತಿಳಿಸಿದ್ದೇನೆ, ಪರಮಾತ್ಮ ಓಂ ಮಂಡಳಿಯಲ್ಲಿ ಬಂದುಬಿಟ್ಟು ಇವತ್ತು ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದನ್ನು ನಡೆಸ್ತಾ ಇದ್ದಾನೆ, ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾನೆ, ತ್ರಿಕಾಲ ಜ್ಞಾನವನ್ನು ಕೊಡ್ತಾ ಇದ್ದಾನೆ ಅಂತಕ್ಕಂಥ ನಾವು ತಿಳ್ಕೊಂಡಿದ್ದೇವೆ. ಯಾಕೆಂದರೆ ಇದಕ್ಕೆ ಓಂ ಮಂಡಳಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಓಂಕಾರೇಶ್ವರನಾದ ಪರಮಾತ್ಮ ಓಂ ಮಂಡಳಿಯನ್ನು ಸ್ಥಾಪನೆ ಮಾಡಿ ಇಲ್ಲಿ ತ್ರಿಕಾಲ ಜ್ಞಾನವನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾನೆ. ಇದು 100ಕ್ಕೂ 100 ಸತ್ಯವಾದಂಥ ಮಾತಿದು. ಯಾಕೆಂದರೆ ಇದನ್ನು ಪ್ರತ್ಯಕ್ಷದಲ್ಲಿ ಕಂಡರೂ ಪ್ರಮಾಣೀಕರಿಸಿ ನೋಡು ಅಂತ ಏನು ಹೇಳ್ತಾರಲ್ಲ, ಆ ರೀತಿ. ನೀವು ಯಾರಾದರೂ ಸಾಧ್ಯ ಆದರೆ ಬೇಕಾದ್ರೆ ಹೋಗ್ರಿ, ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗಿ ನೀವು ಬೇಕಾದ್ರೆ ಕಂಡು ಹಿಡ್ಕೊಂಬರ್ರಿ. ಇದು ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ಮಾತು, ಇದು 100ಕ್ಕೂ 100 ಸತ್ಯ. ಪ್ರತ್ಯಕ್ಷದಲ್ಲಿ ಕಂಡರೂ ಪ್ರಮಾಣೀಕರಿಸಿ ನೋಡಿ ನಾನು ತಿಳ್ಕೊಂಡಿದ್ದೇನೆ. ನಾನು ಈ ಮಾತು ಹೇಳ್ತೇನೆ. ನಾನೇನು ಇವತ್ತಿಲ್ಲಿ ಹೇಳ್ತಾ ಇದ್ದೀನಿ ಮಾತುಗಳನ್ನು ಯಾವುದೋ ಅಂದಾಜು ಮೇಲೆ ಯಾರೋ ಇದು ಹೇಳಿದ್ದು, ಅವ್ರ ಅನುಭವ ಮಾಡಿದ್ದು ನಾನು ಹೇಳ್ತಲ್ಲ. ನಾನು ಇಲ್ಲಿ ಹೇಳ್ತಕ್ಕಂಥ ಪ್ರತಿಯೊಂದು ವಿಚಾರಗಳನ್ನು ನನ್ನ ಮನಕ್ಕೆ ಮುಟ್ಟಿ, ನನ್ನ ಬುದ್ಧಿಗೆ ಅನುಭವ ಆಗಿ, ನನ್ನ ಮನಸ್ಸಿಗೆ ಅನುಭವ ಆಗಿದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಅದು ಮಾತ್ರ 100ಕ್ಕೆ 100 ಸತ್ಯ ಇರಲಿ. ಆದರೆ ಇಂತಹ ಭಗವಂತನ ಮೇಲೆ ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೆಲವು ಟೈಮ್ ಏನಾಗ್ಬಿಡ್ತೈತೆ ಅಂತಂದರೆ ಓವರ್ ಕಾನ್ಫಿಡೆಂಟ್ ಇಟ್ಕೊಳ್ತೀವಿ. ಏಯ್ ಪರಮಾತ್ಮನೇ ಬಂದು ಮಾಡಲಿ ನೋಡೋಣ. ಯಾರೋ ಒಬ್ಬನು ನನ್ನಂತಾನೆ ಅತಿ ದಡ್ಡ ಅಂತ ತಿಳ್ಕೊಳ್ಳೋಣ. ಅವನೇನು ಮಾಡಿಬಿಡ್ತಾನೆ ಅಂತಂದರೆ, ಹಂಗಾರೆ ಪರಮಾತ್ಮ ಎಲ್ಲ ನಡೆಸ್ತಾನಲ್ಲ, ಹಂಗಾರೆ ನಡೆಸಲಿ ನೋಡೋಣ, ಹಂಗಾರೆ ಪರಮಾತ್ಮ ಬರ್ತಾರ ಅಂತ ಹೇಳ್ತಾರಲ್ಲ, ಬರಲಿ ನೋಡೋಣ ಅಂತ ಅವನು ಒಂದಿನ ತಪಸ್ಸಿಗೆ ಕೂತ್ಕೊಂಡ್ಬಿಡ್ತಾನೆ. ಏನೋ ಅಚಾನಕ್ಕಾಗಿ ಅವತ್ತು ಆ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತದೆ. ಮಳೆ ಬಂತು, ಮಳೆ ಬಂತು, ಭಾಳ ಮಳೆ ಬಂದ್ಬಿಡ್ತು. ಊರಾಗಿನ ಜನ ಎಲ್ಲ ಜಾಗ ಖಾಲಿ ಮಾಡಕತ್ತಿದ್ರು. ಇವ್ನು ನೋಡಿದ್ರೆ ಕೂತ್ಕೊಂಡಿದ್ದಾನೆ, ತಪಸ್ಸಿಗೆ ಕೂತ್ಕೊಂಡಿದ್ದಾನೆ, ಪರಮಾತ್ಮನೇ ಬರಬೇಕು ನೋಡೋಣ, ಅವನು ಹೆಂಗೆ ಬಂದು ರಕ್ಷಣೆ ಮಾಡ್ತಾನೆ, ಮಾಡಲಿ ನನ್ನ ಅಂತ.
ಇವನು ಹೆಂಗ ತನ್ನ ಪ್ರತಿಜ್ಞೆಯಲ್ಲಿ ಪಕ್ಕಾಗಿದ್ದಾನೋ ಪರಮಾತ್ಮನು ಕೂಡ ಅದೇ ತನ್ನ ಪ್ರತಿಜ್ಞೆಯಲ್ಲಿ ಪಕ್ಕಾಗಿರ್ತಾನೆ ಯಾವಾಗಲೂ. ಇದು ನಾನು ಹೇಳ್ತಲ್ಲ, ಓಂ ಮಂಡಳಿಯಲ್ಲಿ ಪರಮಾತ್ಮ ತಿಳಿಸ್ತಕ್ಕಂಥ ಒಂದು ಮಹಾವಾಕ್ಯದೆ. ಮಕ್ಕಳು ಹೆಂಗೆ, ನೀವು ಮಕ್ಕಳು ಹೆಂಗೆ ನಿಮ್ಮ ನಿಮ್ಮ ಪ್ರತಿಜ್ಞೆಯಲ್ಲಿ ಪಕ್ಕಾಗಿದ್ರು, ನಾನು ಸಹ ನೀವೆಲ್ಲ ಆತ್ಮಗಳ ತಂದೆಯಾಗಿರ್ತಕ್ಕಂಥ ಪರಮಾತ್ಮನು ಕೂಡ ನನ್ನದೇ ಆಗಿರ್ತಕ್ಕಂಥ ಪ್ರತಿಜ್ಞೆಯಲ್ಲಿ ಪಕ್ಕ ಆಗಿದ್ದೀನಿ ಅಂತಕ್ಕಂಥ ಮಾತನ್ನು ಪರಮಾತ್ಮ ಇವತ್ತು ತಿಳಿಸ್ಕೊಡ್ತಾನೆ. ಆ ಮಾತಿನ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಅವನು ಏನು ಮಾಡ್ದ, ಎಲ್ಲರೂ ಖಾಲಿ ಮಾಡಕತ್ತಿದ್ರು, ಕರೆದ್ರು, ಬರ್ರಿ ಸ್ವಾಮಿಯರೇ ಹೋಗೋಣ, ಮಳೆ ಜಾಸ್ತಿ ಆಯಿತು, ಊರಾಗೆಲ್ಲ ನೀರು ತುಂಬ್ತಾ ಇದೆ, ಹೋಗೋಣ ಬನ್ನಿ ಅಂತಂದರೆ ಅವನೇನು ಮಾಡ್ದಂದ್ರೆ, ಇಲ್ಲ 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 ಇಲ್ಲ, ಪರಮಾತ್ಮನೇ ಬರ್ಬೇಕು ನನಗೆ. ಆಯ್ತು ಬಂತು ಪರಮಾತ್ಮ ಬರಲಿ ಅಂತ ಹೇಳ್ಕೊಂಡು ಅವ್ರು ಹೋದ್ರ ಆ ಕಡೆ. ಆಮೇಲೆ ಏನಾಗ್ಬಿಡ್ತು, ಬರ್ತಾ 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 ನೀರು ಜಾಸ್ತಿ ಆಗ್ತಾ ಬಂತು. ಆವಾಗ ಅವನೇನು ತನ್ನ ಮರದ ಕೆಳಗಡೆ ಕುತ್ಕೊಂಡಿದ್ದ ಸನ್ಯಾಸಿ, ಅವಾಗ ಸ್ವಲ್ಪ ಮ್ಯಾಲೆ ಮರ ಹತ್ತಿ ಕುತ್ಕೊಂಡ. ಅವಾಗ ಏನಾಗ್ಬಿಡ್ತು ಅಂತಂದರೆ, ಯಾವಾಗ ನೀರು ಇನ್ನೂ ಜಾಸ್ತಿ ಆಯಿತು ಅವಾಗ ಏನು ಮಾಡಿಬಿಟ್ರು, ಅದಕ್ಕಂತ ಮತ್ತೆ ನಾವು ನೆಲದಾಗ ನೀರು ಜಾಸ್ತಿ ಆದಂಗೆ ದೋಣಿಯಲ್ಲಿ ಜನ ಹೋಗ್ತಾ ಇದ್ರು. ಫಸ್ಟ್ ನಡ್ಕಂತ ಹೋಗೋರು ಕರೆದ್ರೆ ಅವನ್ನ ಬರ್ರಿ ಹೋಗೋಣ ಅಂತ, ಹೋಗ್ಲಿಲ್ಲ, ದೇವರೇ ಬರ್ಬೇಕು ನಾನು ಕರ್ಕೊಂಡು ಹೋಗಕ್ಕ, ಅವ್ನು ಬರಲಿ ಪರಮಾತ್ಮ. ನೆಕ್ಸ್ಟ್ ದೋಣಿಯವ್ರು ಕರೆದ್ರು, ಬರ್ರಿ ಬರ್ರಿ ಹೋಗೋಣ ಬರ್ರಿ ಹೋಗೋಣ ಬರ್ರಿ, ಮಳೆ ಜಾಸ್ತಿ ಆಯಿತು, ನೀರು ಮುಣ್ಕೊಂಡು ಹೋಗ್ತೀರಿ ಅಂತ. ಅವ್ರು ಹೇಳ್ದಂಗೆ ಅವ್ರಿಗೂ ಇಲ್ಲ ಇಲ್ಲ, ಅವನೇ ಬರ್ಬೇಕು ಪರಮಾತ್ಮ ಅಂತ. ಅದಕ್ಕೂ ಆಗಲಿಲ್ಲ. ಕೊನೆಗೆ ಅವರೆಲ್ಲ ಹೋದರು. ಕೊನೆಗೆ ಈ ಸನ್ಯಾಸಿ ನೀರು ಜಾಸ್ತಿ ಆಗಕ್ಕೆ ಅವನು ಯಾವ ಮರದ ಕೆಳಗಡೆ ಕುತ್ಕೊಂಡು ತಪಸ್ಸು ಮಾಡ್ತಾ ಇದ್ನಲ್ಲ, ಆ ಮರ ಹತ್ತಿ ಕುತ್ಕೊಂಡ. ಆವಾಗ ಹೆಲಿಕಾಪ್ಟರ್ ಬಂತು ಅವ್ನು ಕರ್ಕೊಂಡು ಜನರನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ. ಅವಾಗ ಕರೆದ್ರು, ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತ ಕರೆದ್ರೆ, ಇಲ್ಲ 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 ಇಲ್ಲ, ಪರಮಾತ್ಮನೇ ಬರ್ಬೇಕು. ಆವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಅವರೆಲ್ಲ ಬಿಟ್ಟು ಹೋದರು. ಸ್ವಲ್ಪ ಸಮಯದಲ್ಲಿ ನೀರು ಜಾಸ್ತಿ ಆಯಿತು, ಮಳೆ ಜಾಸ್ತಿ ಆಯಿತು. ಆವಾಗ ಆ ಮರ ಬಿದ್ದು ಹೋಯ್ತು. ಆ ಸನ್ಯಾಸಿನೂ ಆ ನೀರಲ್ಲಿ ಬಿದ್ದು ಸತ್ತು ಹೋದ. ಸೀದಾ ಅವನು ಹೋದ ಪರಮಾತ್ಮ, ಹೇ ಮೋಸ್ಕರ, ನಾನು ನಿನ್ನ ನಂಬಿದ್ದೆ, ನೀನು ನನಗೆ ಮೋಸ ಮಾಡಿಬಿಟ್ಟು, ನನಗೆ ಹೆಂಗೆ ಮಾಡಿಬಿಟ್ಟು, ನನಗೆ ಹಿಂಗೆ ಮಾಡಿಬಿಟ್ಟು, ನಾನು ಎಷ್ಟು ನಂಬಿದ್ದೆ, ಭಕ್ತರಿಗೆ ಮೋಸ ಮಾಡಿದೆ ಅಂತ ಹೇಳ್ತಾನೆ ಆ ಸನ್ಯಾಸಿ. ಅವಾಗ ಪರಮಾತ್ಮ ಹೇಳ್ತಾನೆ, ಮೂರ್ಖ, ನಿನ್ನ ಪ್ರತಿಜ್ಞೆ ನೀನು ಹೆಂಗೆ ಪಕ್ಕಾಗಿದ್ದೋ, ನನ್ನ ಪ್ರತಿಜ್ಞೆ ನಾನು ಅಷ್ಟೇ ಪಕ್ಕಾಗಿದ್ದೇನೆ. ಜನಗಳು ನಾನು ಬರಲಿಲ್ಲ, ಕಾರಣ ನನಗೆ ಶರೀರ ಇಲ್ಲ, ಕರೀಲಿಕ್ಕೆ ನನಗೆ ಬಾಯಿ ಇಲ್ಲ, ನಾನು ಏನೇ ಮಾತಾಡ್ಬೇಕಾದ್ರೂ ಬೇರೆಯವ್ರ ಬಾಯಿ ತಗೋಬೇಕು, ಬೇರೆಯವ್ರ ಶರೀರ ತಗೋಬೇಕು. ನಿನ್ನ ಥರ ನನಗೆ ಶರೀರ ಇಲ್ಲ, ಪಂಚತತ್ವಗಳ ಶರೀರ ಇಲ್ಲ ಪರಮಾತ್ಮನಿಗೆ, ಅದಕ್ಕೆ ಅವನಿಗೆ ನಿರಾಕಾರ ಅಂತಾರೆ. ನಾನು ಅದಕ್ಕೇನು ಮಾಡಿದೆ, ಜನಗಳಿಗೆ ಪ್ರೇರಣೆ ಕೊಡಿಸಿದೆ, ಅವ್ರು ಕರೀರಿ ಅವನ್ನ ಅಂತ ಹೇಳಿದೆ, ಅವ್ರು ಕರೆದ್ರು ನೀನು ಬರಲಿಲ್ಲ. ಎರಡನೇದು ದೋಣಿ ಕಳಿಸಿದೆ ನಾನು, ಕರ್ಕೊಂಬರ್ರಿ ಅವನ್ನ ಅಂತ, ಅದಕ್ಕೂ ಬರಲಿಲ್ಲ ನೀನು. ಮೂರನೇದಾಗಿ ಹೆಲಿಕಾಪ್ಟರ್ ಕಳಿಸಿದೆ ನಾನು, ಕರ್ಕೊಂಬರ್ರಿಲ್ಲ ಅವನ್ನ ಅಂತ, ಆದ್ರೆ ನೀ ಬರಲಿಲ್ಲ. ಇದರಲ್ಲಿ ನೀನು ಗುರುತಿಸುವ ಶಕ್ತಿಯ ಕೊರತೆ ಇದೆ ವಿನಃ ನಂದೇನು ತಪ್ಪಿಲ್ಲ.
ನೀನು ಹೆಂಗೆ ನಿನ್ನ ಪ್ರತಿಜ್ಞೆಯಲ್ಲಿ ಪಕ್ಕಾಗಿದ್ದೋ ಹಾಗೆ ನಾನು ನನ್ನ ಪ್ರತಿಜ್ಞೆಯಲ್ಲಿ ಪಕ್ಕಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಪರಮಾತ್ಮ ಹೇಳಿದ. ಇದರಲ್ಲಿ ನೀನು ಗುರುತಿಸುವ ಶಕ್ತಿಯ ಕೊರತೆ ಇರುವ ಕಾರಣ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಪರಮಾತ್ಮ ಯಾರ ಮುಖಾಂತರ ಕಳಿಸ್ತಾರಂತ ನೀನು ತಿಳ್ಕೊಳ್ಳಿಲ್ಲ. ಅವಾಗ ಅವ್ನು ಸುಮ್ಮನಾದಂತೆ. ಹಾಗೆ ಇವತ್ತು ನಾವು ಪರಮಾತ್ಮನ ಪ್ರೀತಿ ಮಾಡ್ತೇವೆ, ಪರಮಾತ್ಮನ ನೆನಪು ಮಾಡ್ತೇವೆ, ಆದರೆ ಎಲ್ಲದನ್ನು ಪರಮಾತ್ಮ ಬಂದು ನಮಗೆ ಹೇಳಲ್ಲ, ಕೆಲವ್ರ ಮುಖಾಂತರ ತಿಳಿಸ್ತಾನೆ. ಅದು ಹೆಂಗಂದರೆ, ನಮ್ಮ ಬುದ್ಧಿ ಸ್ವಚ್ಛವಾಗಿದ್ದರೆ, ನಮ್ಮ ಮನಸ್ಸು ಸ್ವಚ್ಛವಾಗಿದ್ದರೆ ನಮಗೆ ಡೈರೆಕ್ಟ್ ಲಿಂಕ್ ಸಿಕ್ಬಿಡ್ತದೆ. ಹೆಂಗೆ ಈಗ ಮೊಬೈಲಿನ ನೆಟ್ವರ್ಕ್ ಇರುತ್ತೆ ನೋಡಿರಿ, ಕೆಲವು ಮೊಬೈಲಿನ ನೆಟ್ವರ್ಕ್ ಸಿಗ್ತೈತಿ, ಕೆಲವ್ರಿಗೆ ಮೊಬೈಲಿನ ನೆಟ್ವರ್ಕ್ ಸಿಗಲ್ಲ. ಜಿಯೋಗೆ ಸಿಕ್ಕರೆ ಏರ್ಟೆಲ್ ಸಿಗಲ್ಲ, ಏರ್ಟೆಲ್ ಸಿಕ್ಕರೆ ಈ ಯಾವುದೋ BSNL ಸಿಗಲ್ಲ, ಎಲ್ಲ ನೆಟ್ವರ್ಕೇ. ಹಾಗೆ ಈ ಪರಮಾತ್ಮನ ರೇಸ್ ಸಂಕಲ್ಪಗಳನ್ನ ಕ್ಯಾಚ್ ಮಾಡ್ಕೋಬೇಕಾದ್ರೆ ನಮ್ಮ ಬುದ್ಧಿ ರೂಪಿ ಲೈನು ಬಹಳ ಕ್ಲಿಯರ್ ಇರಬೇಕು. ಆ ಕ್ಲಿಯರ್ ಇದ್ರೆ ಮಾತ್ರ ಆ ಸಂಕಲ್ಪಗಳನ್ನ ಕ್ಯಾಚ್ ಮಾಡ್ಕೊಳ್ಳೋಕ್ಕಾಗ್ತದೆ. ಅಟ್ಲೀಸ್ಟ್ ನಮಗೆ ಕ್ಯಾಚ್ ಆಗಲ್ಲ, ಬೇರೆಯವ್ರ ಮುಖಾಂತರನಾದರೂ ಪರಮಾತ್ಮ ನಿಮ್ಮನ್ನು ಕಳಿಸ್ಕೊಡ್ತಾನೆ, ಹೆಲ್ಪ್ ಮಾಡ್ತಾನೆ, ಕರ್ಕೊಂಬರ್ರಿ ಅವ್ರನ್ನ, ಹೇಳ್ರಿ ಅವ್ರಿಗೆ ಅಂತ. ಆದರೆ ಅದನ್ನು ಗುರುತಿಸುವ ಶಕ್ತಿ ನಮ್ಮಲ್ಲಿರಬೇಕು. ಇವತ್ತು ಎಷ್ಟೋ ಜನರಿಗೆ ಆ ಭಾವನೆ ಇದೆ, ಯಾವುದೋ ರೂಪದಲ್ಲಿ ಪರಮಾತ್ಮ ಬರ್ತಾನೆ ಬರ್ತಾನೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಅದರಲ್ಲಿ ಗುರುತಿಸುವ ಶಕ್ತಿ ಅವಶ್ಯಕತೆ ಬಹಳ ಇರ್ತದೆ. ಹಾಗೆ ನಮ್ಮ ಜೀವನದಲ್ಲೂ ಸಹ ಎಷ್ಟೋ ಸಲ ನಾವು ಭಗವಂತನ ಮೇಲೆ ಪ್ರೀತಿ ಇಟ್ಕೊಂಡಿರ್ತೇವೆ, ಭಾವನೆ ಇಟ್ಕೊಂಡಿರ್ತೇವೆ, ಭಕ್ತಿ ಇಟ್ಕೊಂಡು ಪೂಜೆ ಭಕ್ತಿ ಎಲ್ಲ ಮಾಡ್ತೇವೆ, ಅಪಾರವಾದಂಥ ಭಕ್ತಿ ಇಟ್ಕೊಳ್ತೇವೆ. ಆದರೆ ಏನು ಮಾಡೋದು, ಅದಕ್ಕೆ ತಕ್ಕಂಗೆ ನಾವು ನಮ್ಮನ್ನು ಗುರುತಿಸುವ ಶಕ್ತಿಯನ್ನು ಸಹ ನಮ್ಮಲ್ಲಿ ಅಳವಡಿಸ್ಕೋಬೇಕಾಗ್ತದೆ. ಈ ಸಂಚಿಕೆಯನ್ನು ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಸಮಾಪ್ತಿ ಮಾಡ್ತೀನಿ. ಇದೇ ರೀತಿ ಇನ್ನೂ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಅಲ್ಲಿವರೆಗೆ ನೀವೆಲ್ಲರೂ ಸಹ ಖುಷಿಯಿಂದ ಇರ್ರಿ, ಆರೋಗ್ಯವಾಗಿರ್ರಿ, ನೆಮ್ಮದಿಯಿಂದ ಇರ್ರಿ, ಜೊತೆಗೆ ಮುಗುಳ್ನಾಗ್ತಾ ಇರ್ರಿ. ಓಂಕಾರ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಈ ಓಂಕಾರ ಅಂತಕ್ಕಂಥದ್ದು ನಿಮ್ಮ ಮೇನ್ ಆತ್ಮನಿಗೆ ಶಕ್ತಿಯನ್ನು ಕೊಡ್ತದೆ. ಯಾವ ರೀತಿ ಬಲ್ಬ್ ಇದೆ, ಕರೆಂಟ್ ಇಲ್ಲಾಂದ್ರೆ ಬೆಳಕು ಕೊಡಲ್ಲ, ಹಾಗೆ ಆತ್ಮ ಇದೆ, ನಮ್ಮ ಶರೀರದಲ್ಲಿ ಆತ್ಮ ಇದೆ. ಆತ್ಮನಿಗೆ ಪವರನ್ನು ಕೊಡ್ತಕ್ಕಂಥವನು ಪರಮಾತ್ಮ. ಎಷ್ಟೆಷ್ಟು ಪರಮಾತ್ಮ ಆತ್ಮನಲ್ಲಿ ಶಕ್ತಿ ತುಂಬ್ತದೆ ಅಷ್ಟಷ್ಟು ನಾವು ಶಕ್ತಿಶಾಲಿ ಆಗ್ತೇವೆ. ಅದಕ್ಕೆ ಆಧಾರ ಆತ್ಮ ಮತ್ತು ಪರಮಾತ್ಮನ ಮಧ್ಯದಲ್ಲಿ ಸಂಬಂಧವನ್ನು ಬೆಸೆಯುವಂತಹ ಸಾಧನ ಅಂದರೆ ಓಂಕಾರ. ಪ್ರತಿನಿತ್ಯ ನೀವು ನಿಮ್ಮ ಮನೆಯಲ್ಲಿ ಬೆಳಗ್ಗೆ 10 ನಿಮಿಷ, ಸಾಯಂಕಾಲ 10 ನಿಮಿಷ ಓಂಕಾರವನ್ನು ತಪ್ಪದೇ ಮಾಡಿ ನೋಡಿ ಹೆಂಗೆ ನಿಮ್ಗೆ ಅನುಭವ ಆಗ್ತದೆ. ಬೈ ಚಾನ್ಸ್ ಯಾರಿಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಬೇಕು ಅಂತಕ್ಕಂಥ ಆಸಕ್ತಿ ಇದೆ ಅಂಥವರು ದಯವಿಟ್ಟು ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗ್ರಿ.
ಅಥವಾ 9113924475, 8951588026ಗೆ ಫೋನ್ ಮಾಡಿ ಇದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಳ್ರಿ. ಜೊತೆಗೆ ಯಾರೆಲ್ಲ ಇಲ್ಲಿವರೆಗೂ ನೀವು ಈ Vande mataram ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ಲನ್ನು ಇದೆ, ಅದು ಒತ್ತಿರಿ. ಯಾಕೆಂದರೆ ತಕ್ಷಣ ನಾನು ಯಾವುದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ತಕ್ಷಣ ಆ ವಿಡಿಯೋ ನಿಮಗೆ ಬರ್ತದೆ, ನಿಮ್ಗೆ ತಲುಪ್ತದೆ, ಅದು ನೀವು ನೋಡ್ಲಿಕ್ಕೆ ಅನುಕೂಲ ಆಗ್ತದೆ. ಒಳ್ಳೆಯದಾಗಲಿ, ಭಗವಂತ ನಿಮ್ಮೆಲ್ಲರನ್ನೂ ಸಹ ಚೆನ್ನಾಗಿಟ್ಟಿರಲಿ ಅಂತಕ್ಕಂಥ ಶುಭ ಸಂಕಲ್ಪ ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.